ನೋಡಿ, ಇವರು ಕಾಂಗ್ರೆಸ್ ಇವತ್ತು ಭಾರತದ ಸ್ವಾತಂತ್ರ್ಯ ತಂದು ಕೊಟ್ಟು ಇವತ್ತು ಬಡಾಯಿ ಕುಚ್ಕೊಳ್ತಾರೆ. ಇವತ್ತಿನ ಅವರೆಲ್ಲ ಹೇಳಿಕೆ ನೋಡಿದ್ರೆ ಕಾಂಗ್ರೆಸ್ನಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಭಾರತವನ್ನು ಪಾಕಿಸ್ತಾನ ಅಂತ ಹೇಳಿ ಎರಡು ಭಾಗ ಮಾಡಿದ್ರು ಕಾಂಗ್ರೆಸ್ಸಿಗೆ ಇರುತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಾಗ ಹೇಳಿದ್ದಾರೆ, ಏನಾದರೂ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಅದು ನೇತಾಜಿ ಸುಭಾಷ್ ಚಂದ್ರ ಬೋಸರ ಭಯದಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಯಾಕಂದರೆ ಎರಡನೇ ಮಹಾಯುದ್ಧದ ನಂತರ ಬ್ರಿಟಿಷರಿಗೆ ಆರ್ಥಿಕವಾಗಿ ಸಂಪೂರ್ಣ ದಿವಾಳಿಯಾಗಿ ಹೋಗಿತ್ತು. ಭಾರತದಂಥ ದೊಡ್ಡ ರಾಷ್ಟ್ರವನ್ನು ನಿರ್ವಹಿಸಲಿಕ್ಕೆ ಅವ್ರಿಗೆ ಅಸಾಧ್ಯ ಅಂತ ಹೇಳಿ ಮನವರಿಕೆ ಆಗಿತ್ತು. ಆ ಸಂದರ್ಭದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸರು ಆಜಾದ್ ಹಿಂದ್ ಅನ್ನುವಂಥ ಒಂದು ಸೈನ್ಯವನ್ನು ಕಟ್ಟಿ ದೊಡ್ಡ ಸವಾಲನ್ನು ಇವತ್ತು ಬ್ರಿಟಿಷರಿಗೆ ಹಾಕ್ತಾ ಇರೋದ್ರಿಂದ ಭಾರತ ನೇತಾಜಿ ಸುಭಾಷ್ ಚಂದ್ರ ಬೋಸರು ಮತ್ತು ಅನೇಕ ಉಗ್ರಗಾಮಿ ನಾಯಕರೇನಿದ್ರು ಅವ್ರ ಭಯಕ್ಕಾಗಿ ಸ್ವಾತಂತ್ರ್ಯ ಕೊಟ್ಟರಂತ ಅವಾಗೇ ಅಂಬೇಡ್ಕರ್ ಅವರು ತಮ್ಮ ಪುಸ್ತಕದಲ್ಲಿ ಬರ್ತಾರೆ. ಇದರ ಅರ್ಥ ಕಾಂಗ್ರೆಸ್ಸು ಇವತ್ತೇನು ದೇಶದಲ್ಲಿ ಇವತ್ತು ಹೇಳ್ತಾ ಇದ್ದಾರೆ, ಒಂದು ಎರಡು ಮೂರು ಮಂದಿ ಸರಿಯಾಗಿ ಮಾತಾಡ್ತಾ ಇದ್ದಾರೆ. ನಮ್ಮ ಚಿದಂಬರಂ ದೇಶದ ಸೈನಿಕರ ಬಗ್ಗೆ ಆಗಲಿ, ಅಲ್ಲಿಂದ ನಮ್ಮ ಶಶಿ ತರೂರ್ ಆಗಲಿ, ಆರ್ ವಿ ದೇಶಪಾಂಡೆ ನಮ್ಮ ಹಿರಿಯ ರಾಜಕಾರಣಿ ಕರ್ನಾಟಕದ್ದು, ಇವರೆಲ್ಲ ಇಂಥ ಸನ್ನಿವೇಶದಲ್ಲಿ ಎಲ್ಲರೂ ಒಕ್ಕಟ್ಟಾಗಿ ಒಂದೇ ಧ್ವನಿಯಿಂದ ಮಾತನಾಡಬೇಕಾಗಿದ್ದು ಇವತ್ತು ನಮ್ಮ ದೇಶದ ಸೈನಿಕರಿಗೆ ನೈತಿಕ ಬಲ ಕೊಡುವಂತಾಗಲಿ ಮತ್ತು ಇವತ್ತೇ ನಮ್ಮ ಪ್ರಧಾನಮಂತ್ರಿಗಳು ತೆಗೆದುಕೊಂಡಂಥ ಒಂದು ಗಟ್ಟಿ ನಿರ್ಣಯದಿಂದ ಮೂರು ಸೈನ್ಯಗಳಿಗೆ ಮುಕ್ತ ಅಧಿಕಾರ ಕೊಟ್ಟಿದ್ದಾರೆ. ಪರಿಣಾಮವಾಗಿ ಕೇವಲ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಿಮಿಷದಲ್ಲಿ ಪಾಕಿಸ್ತಾನದ ಒಂಬತ್ತು ಕಡೆ ಸುಮಾರು ಇಪ್ಪತ್ತೊಂದು ಆ ಒಂಬತ್ತು ಕಡೆಯಲ್ಲಿರುವಂಥ ಸ್ಥಳಗಳಲ್ಲಿ ಏನು ಆಪರೇಷನ್ ಮಾಡಿ ಇಡೀ ಪಾಕಿಸ್ತಾನದಲ್ಲಿರುವಂಥ ಭಯೋತ್ಪಾದಕ ಅಡ್ಡೆಗಳೇನದು ಅದನ್ನು ನಾಶ ಮಾಡುವಂಥದ್ದು ಮಾಡಿದ್ದಾರೆ ಅನ್ನುವಂಥದ್ದು ಇಡೀ ಜಗತ್ತಿನ ಮೊನ್ನೆ ಒಬ್ಬರು ಅಮೇರಿಕಾದ ಒಬ್ಬ ಸುರಕ್ಷಾ ನಿವೃತ್ತ ಅಧಿಕಾರಿ ಹೇಳಿದ್ದಾರೆ, ಭಾರತದ ಪಾಕಿಸ್ತಾನ ಮೇಲಿನ ಒಂದು ಏನು ಪ್ರಹಾರ ಮಾಡಿದ್ದಾರೆ ಅದು ನೂರಕ್ಕೆ ನೂರು ಸತ್ಯದೆ ಮತ್ತು ಭಾರತದ ಎಲ್ಲ ಯುದ್ಧ ಉಪಕರಣಗಳಿದಾವು ಭಾರಿ ಸಮರ್ಥವಾಗಿವೆ ಅನ್ನೋಂಥದ್ದು ಅವ್ರು ಹೇಳ್ತಾ ಇದ್ದಾರೆ. ದುರಂತ ಅಂದ್ರೆ ಮ ಪ್ರಿಯಾಂಕ್ ಖರ್ಗೆ, ನಮ್ಮ ಸಂತೋಷ್ ಲಾಡು, ಅಲ್ಲಿಂದ ಗುಂಡೂರಾವ್, ದಿನೇಶ್ ಗುಂಡೂರಾವ್ ಈ ರೀತಿಯ ಒಂದು ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು. ಇವರು ಮಾನಸಿಕ ಸ್ಥಿತಿ ಕೇವಲ ಒಂದು ಪಾಕಿಸ್ತಾನಿ ಅಭಿಮಾನಿಗಳ ಮನಸ್ಸನ್ನು ಖುಷಿ ಮಾಡಲಿಕ್ಕೆ ಇವತ್ತು ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ. ಯಾವುದೋ ಒಬ್ಬ ಎಮ್ ಎಲ್ ಎ ನೀನು ಹೇಳಿದಾನೆ, ಸುಮ್ಮನೆ ಒಂದು ಐದು ವಿಮಾನ ಹಾರಿಸಿದಾರೆ, ಮಾನ ಮರ್ಯಾದೆ ಐತಂದ್ರೆ ಏನು ಮಾತಾಡಬೇಕು, ಏನು ಬಿಡಬೇಕು, ಯಾವಾಗ ಮಾತಾಡಬೇಕು? ದೇಶದ ಸೈನಿಕರನ್ನ ಅಪಮಾನ ಮಾಡ್ತಾ ಇದ್ದೀರಿ.